ಧರ್ಮಸ್ಥಳದಲ್ಲಿ ಅನಾಮಿಕ ದೂರುದಾರ ತೋರಿಸಿದ್ದ 13 ಸ್ಥಳಗಳ ಪೈಕಿ 6ನೇ ಸ್ಥಳದಲ್ಲಿ, 6ನೇ ಪಾಯಿಂಟ್ನಲ್ಲಿ ಇವತ್ತು ಬೆಳಗ್ಗೆಯಿಂದ ಅಗೆಯುವಿಕೆ ಶುರುವಾಯಿತು, ಎಕ್ಸಿಮೇಷನ್ ಶುರುವಾಯಿತು. ಕೆಲವು ಮೂಳೆಗಳು ಸಿಕ್ಕವು. ಅವು ಮನುಷ್ಯನ ಮೂಳೆಗಳು ಮತ್ತು ಪುರುಷನೊಬ್ಬನ ಮೂಳೆಗಳು ಅಂತ ಪ್ರಾಥಮಿಕ ಮಾಹಿತಿ ಬರ್ತಾ ಇದೆ. ಪ್ರಾಥಮಿಕ ಮಾಹಿತಿ 6ನೇ ಪಾಯಿಂಟ್ನಲ್ಲಿ ಸಿಕ್ಕಿರುವುದು ಮನುಷ್ಯನ ಮೂಳೆಗಳು ಅಂತ, ಜೊತೆಗೆ ಪುರುಷನೊಬ್ಬನ ಮೂಳೆ. ಅವೆಲ್ಲವನ್ನೂ ಸಂಗ್ರಹಿಸಿಕೊಂಡು ಒಂದು ಡಬ್ಬಿಗೆ ತುಂಬಿ FSLಗೆ ಕಳಿಸಲಾಗಿದೆ. ತಲೆಬುರುಡೆಯ ಚೂರುಗಳಿದಾವೆ ಅನ್ನುವ ಮಾಹಿತಿ ಇದೆ. ನೇತ್ರಾವತಿ ನದಿ ಪಕ್ಕದಲ್ಲೇ ಇದೆ ಈ 6ನೇ ಪಾಯಿಂಟ್. ಈ ಪ್ರಕರಣದಲ್ಲಿ ಯಾವುದೇ ನಿರ್ಲಕ್ಷ್ಯ ಮಾಡುವ ಸ್ಥಿತಿಯಲ್ಲಿ SIT ಇಲ್ಲ. ಒಟ್ಟು 12 ಮೂಳೆಗಳು, ಪುರುಷನೊಬ್ಬನ ಒಳ ಉಡುಪು ಸಿಕ್ಕಿದೆಯಂತೆ. ASP ಸಮ್ಮುಖದಲ್ಲಿ AC Stella Varghese ಅವರು ಸಂಪೂರ್ಣ ಮಹಜರ್ ಮಾಡಿದ್ದಾರೆ, ಸಾಕ್ಷ್ಯಗಳನ್ನು ಇಟ್ಕೊಂಡು. ಪ್ರತಿಯೊಂದು ಮೂಳೆಯ ಫೋಟೋಗ್ರಾಫ್ ಮಾಡಲಾಗಿದೆ, ಇಡೀ ಪ್ರಾಸೆಸ್ನ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ.
12 ಮೂಳೆಗಳು ಪುರುಷನೊಬ್ಬನ ಒಳ ಉಡುಪು ಅನ್ನುವ ಮಾಹಿತಿ ಇದೆ. ಇದುವರೆಗೂ ಅಲ್ಲಿ ಸಿಕ್ಕಿರೋದು. ಮೊಟ್ಟ ಮೊದಲ ಮೂಳೆಯ ತುಣುಕು ಕಾಣಿಸಿದ ತಕ್ಷಣ ಪೊಲೀಸರು ಇಡೀ ಸ್ಥಳವನ್ನು ಕಾರ್ಡನ್ ಆಫ್ ಮಾಡಿದ್ರು. ರೈತರು ಗ್ರೀನ್ ಹೌಸಿಗೆ ಬಳಸ್ತಾರೆ ಹಸಿರು ಬಣ್ಣದ ಪರದೆ, ಅದನ್ನ ಮೊದಲು ಕಟ್ಟಿದ್ರು. ಈಗ ಜಿಂಕ್ ಶೀಟ್ಗಳ ಮೂಲಕ ಅಲ್ಲಿರುವ ಯಾವ ಸಾಕ್ಷಿಯೂ ನಾಶವಾಗದಂತೆ ಜಿಂಕ್ ಶೀಟ್ಗಳನ್ನು ಹಾಕ್ತಾರೆ ಅದ್ರ ಸುತ್ತು ಕಡೆ. ನೋಡ್ತಾ ಇದ್ದೀರಿ, ಇಲ್ಲಿ ಒಂದು ಗೂಡ್ಸ್ ಕ್ಯಾರಿಯರ್ನಲ್ಲಿ ತೆಗೆದುಕೊಂಡು ಬಂದಿದ್ದಾರೆ ಸ್ಥಳಕ್ಕೆ. ಜಿಂಕ್ ಶೀಟ್ನಲ್ಲಿ ಮುಚ್ಚುತ್ತಾರೆ ಅದನ್ನು ಪೂರ್ತಿಯಾಗಿ. ಅಲ್ಲಿ ಮನುಷ್ಯನ ಮೂಳೆಗಳು ಸಿಕ್ಕಿದಾವೆ ಅಂದರೆ ಕಾನೂನಿನ ಪರಿಭಾಷೆಯಲ್ಲಿ ಅದೊಂದು ಕ್ರೈಮ್ ಸೀನು. ಕ್ರೈಮ್ ಸೀನನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ನಿಯಮಾವಳಿಗಳಿದ್ದಾವೆ. ಅವೆಲ್ಲವನ್ನೂ SIT ಚಾಚು ತಪ್ಪದೆ ಫಾಲೋ ಮಾಡ್ತಾ ಇದೆ. ನಮ್ಮ ರಿಪೋರ್ಟರ್ ಭರತ್, ಮಂಗಳೂರು ರಿಪೋರ್ಟರ್ ಭರತ್ ಮೂರನೇ ದಿವಸ ಇವತ್ತು ಅಲ್ಲೇ ಇದ್ದಾರೆ. ಉಡುಪಿ ರಿಪೋರ್ಟರ್ ಶಶಿಧರ್ ಕೂಡ ಇದ್ದಾರೆ. ಭರತ್, ಏನೇನಾಯ್ತು ಇವತ್ತು? ಒಂದು ಟೈಮ್ ಲೈನ್ ಹೇಳ್ಬಿಡಿ ನಮಗೆ ಕ್ವಿಕ್ ಆಗಿ.
ಅಜಿತ್, ಹೌದು, ಇವತ್ತು ಬೆಳಿಗ್ಗೆ ಸುಮಾರು ಈ ಇವತ್ತಿನ ದಿನಕ್ಕೆ ಅಂದರೆ ಮೂರನೇ ದಿನಕ್ಕೆ ಹೋಲಿಕೆ ಮಾಡಿದರೆ ಅವರು ಸ್ವಲ್ಪ ತಡವಾಗಿಯೇ ಬಂದರು. ಒಂದು 11 ಗಂಟೆಗೆ ಬರ್ತಾ ಇದ್ದವರು 11:30ಗೆ ಅರ್ಧ ಗಂಟೆ ತಡವಾಗಿ ಬಂದರು. 11:30ಯ ನಂತರ ಅಲ್ಲಿಗೆ ಹೋಗ್ಲಿಕ್ಕೆ ಒಂದು 5-10 ನಿಮಿಷಗಳ ದಾರಿ, ಒಂದು 11:40ರ ಹೊತ್ತಿಗೆ ಈ ಒಂದು ಕಾರ್ಯಾಚರಣೆ ಆರಂಭ ಆಯಿತು. 11:40ರ ಹೊತ್ತಿಗೆ ಆರಂಭವಾದಂಥ ಕಾರ್ಯಾಚರಣೆ ಸುಮಾರು 12:30 12:45ರ ಹೊತ್ತಿಗೆ ಈ ಒಂದು ಮೂಳೆ ಪತ್ತೆಯಾಗಿರುವಂಥ ಮಾಹಿತಿ ಲಭ್ಯವಾಗುತ್ತೆ. ಸ್ವತಃ SIT ಇದನ್ನು ಅಧಿಕೃತವಾಗಿ SITಯ ಮೂಲಗಳು ನಮಗೆ ಸ್ಪಷ್ಟಪಡಿಸಿದ್ದಂಥದ್ದು. ಆ ಬಳಿಕ ಅಂದ್ರೆ ಆ ಬಳಿಕ ಈ ರೀತಿಯಾಗಿ ಏನು ಮೂಳೆ ಮ್ಯಾನ್ಯುವಲ್ ಆಗಿ ಹೊಕ್ಕುವಾಗ ಅಲ್ಲಿ ಪತ್ತೆ ಆಯಿತು. ಆ ಸಂದರ್ಭದಲ್ಲಿ ಮತ್ತಷ್ಟು ಅದನ್ನು ಅಗೆಯುವ ಪ್ರಕ್ರಿಯೆಗಳಿಗೆ ಆತ ಒಂದು ದೂರುದಾರ ಮನವಿಯನ್ನು ಮಾಡಿಕೊಳ್ತಾನೆ SITಯಲ್ಲಿ. ಹಾಗಾಗಿ ಕೇವಲ ಮೂಳೆಗಳು ಪತ್ತೆಯಾದ ತಕ್ಷಣಕ್ಕೆ ಇನ್ನು ಬುರುಡೆಗಳಿರ್ಬೋದು ಅಥವಾ ಬೇರೆ ಏನಾದರೂ ಅಸ್ಥಿಪಂಜರದ ಅವಶೇಷಗಳಿರ್ಬೋದು ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿಗೆ ಒಂದು ಮಿನಿ JCB ಹಿತಾಚಿಯನ್ನು ತರಿಸ್ತಾರೆ. ಅಲ್ಲಿ ತರಿಸಿ ಮತ್ತೆ ಉತ್ಖನನ ಪ್ರಕ್ರಿಯೆಗಳು ನಿರಂತರವಾಗಿ ನಡೆಯುತ್ತೆ. ಅಲ್ಲಿನ ಸುತ್ತಮುತ್ತಲಿನ ಜಾಗಗಳಲ್ಲಿ ನಮ್ಮ ಕ್ಯಾಮ್ರಾ ಕಣ್ಣಿಗೂ ಕೂಡ ಒಂದಷ್ಟು ಕಾಣ್ತಾ ಇತ್ತು ಇವತ್ತಿನ 6ನೇ ಸ್ಪಾಟ್, ಆ ಜಾಗದಲ್ಲಿ ಸುತ್ತಮುತ್ತ ಚಲನವಲನಗಳು ಹೆಚ್ಚಾಯಿತು. ಆ ಒಂದು ಆಕ್ಟಿವಿಟಿ ಜಾಸ್ತಿ ಆದ ತಕ್ಷಣ ಮತ್ತೆ ಅಲ್ಲಿ ಒಂದಷ್ಟು ಒಂದು ಬುರುಡೆಯ ಆ ಮೇಲ್ಭಾಗದ ಒಂದಷ್ಟು ತುಂಡುಗಳು ಅಷ್ಟೇ, ಅಂದರೆ ಪೂರ್ಣವಾದ ಬುರುಡೆ ಅಲ್ಲ, ಒಂದು ಮೇಲ್ಭಾಗದ ತುಂಡು, ಬುರುಡೆಯ ತುಂಡುಗಳು ಅಲ್ಲಿ ಪತ್ತೆಯಾಗಿರುವಂಥದ್ದು ಗೊತ್ತಾಗಿದೆ. ಹಾಗಾಗಿ ಆ ಬುರುಡೆಯ ತುಂಡುಗಳು ಪತ್ತೆಯಾದ ನಂತರ ಮತ್ತಷ್ಟು ಕೆಲವೊಂದು ತುಂಡು ತುಂಡು ತುಣುಕುಗಳು ಸಿಕ್ಕಿರುವಂಥದ್ದು. ಒಟ್ಟು 12 ಭಾಗಗಳು, ಆ ಬುರುಡೆಯ ತುಣುಕುಗಳು ಸೇರಿ 12 ಪಾರ್ಟ್ಸ್ಗಳು, ಅವಶೇಷಗಳೇನಿದೆ ಈವರೆಗೆ ಸಿಕ್ಕಿರುವಂಥದ್ದು. ಅದರ ಜೊತೆಗೆ ಅದರ ಪಕ್ಕದಲ್ಲೇ ಒಂದು ಎಲೆಸ್ಟಿಕ್ನ ಒಬ್ಬರ ಪುರುಷ ಧರಿಸುವಂಥ ಒಂದು ಒಳ ಉಡುಪು ಕೂಡ ಸಿಕ್ಕಿರುವ ಮಾಹಿತಿಗಳಿರುವಂಥದ್ದು. ಸದ್ಯಕ್ಕೆ ಇಷ್ಟು ಪ್ರೋಸೆಸ್ಗಳು ಈಗ ಈವರೆಗೂ ಕೂಡ ಆಗಿರುವಂಥದ್ದು. ನಾವು ಅಂದ್ಕೊಂಡಿದ್ವಿ 7ನೇ ಸ್ಪಾಟ್ಗೆ ಮೂವ್ ಆಗ್ತಾರೆ ಅನ್ನುವಂಥದ್ದು, ಆದರೆ ಇದು ಬಹಳ ಒಂದು ಕಾಂಟ್ರವರ್ಸಿ ಇರುವಂತಹ ಪ್ರಕರಣ ಮತ್ತು ಗಂಭೀರವಾದ ಪ್ರಕರಣ. ಆ ಕಾರಣದಿಂದಾಗಿ ಆ ಕ್ರೈಮ್ ಸೀನನ್ನು ಸೇವ್ ಮಾಡುವುದರ ಜೊತೆಗೆ ಆ ಮಹಜರು ಪ್ರಕ್ರಿಯೆಯನ್ನು ಬಹಳ ಕಾನೂನಾತ್ಮಕವಾಗಿ ನಡೆಸಲಾಗ್ತಾ ಇದೆ. ಮಧ್ಯಾಹ್ನ 2 ಗಂಟೆಯಿಂದ, ಅಂದರೆ ಉತ್ಖನನ 2.5 ಗಂಟೆ ಆಗಿ ಉತ್ಖನನ ಮುಕ್ತಾಯ ಆಗಿದೆ. ಆ ಬಳಿಕ ಈವರೆಗೂ ಕೂಡ ಅಲ್ಲಿನ ಮಹಜರು ಪ್ರಕ್ರಿಯೆಗಳಾಗ್ತಾ ಇದೆ. ಮಹಜರು ಪ್ರಕ್ರಿಯೆಗಳ ಜೊತೆ ಜೊತೆಗೆ ಆ ಇಡೀ ಆ ತೋಡಿದ ಹೊಂಡಕ್ಕೆ ನೀರು ತುಂಬಬಾರದು ಅನ್ನುವಂಥದ್ದು ಮತ್ತು ಅಲ್ಲಿನ ಜಾಗಗಳನ್ನು ಸಂರಕ್ಷಿಸುವ ಪ್ರಕ್ರಿಯೆ, ಕಬ್ಬಿಣದ ತಗಡು ಶೀಟುಗಳನ್ನು ಮೇಲ್ಭಾಗಕ್ಕೆ ಹಾಕುವಂತ ಕೆಲಸಗಳಾಗ್ತಾ ಇದೆ. ಸದ್ಯಕ್ಕೆ ಸ್ಟೆಲ್ಲಾ ವರ್ಗೀಸ್ ಸಹಾಯಕ ಆಯುಕ್ತರು ಅಲ್ಲಿನ ದಾಖಲೀಕರಣ ಪ್ರಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ. ಪಂಚರ ಸಮಕ್ಷಮ ಅಲ್ಲಿ ಒಂದು ಮಹಜರು ಪ್ರಕ್ರಿಯೆ ಆಗ್ತಾ ಇದೆ. ಅಂದ್ರೆ ಎಷ್ಟು ಎಲುಬುಗಳು ಸಿಕ್ತು ಮತ್ತು ಯಾಕಾಗಿ ಇದನ್ನು ಅಗೆಯಲಾಗಿದೆ ಅನ್ನುವಂಥ ದಾಖಲೀಕರಣ, ಅದರ ಜೊತೆಗೆ ಅರಣ್ಯ ಭೂಮಿಯ ಅಥವಾ ಅದು ಕಂದಾಯ ಭೂಮಿಯ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಆ ಭಾಗ ಅರಣ್ಯ ಭೂಮಿಗೆ ಸೇರುವಂಥದ್ದು. ಹಾಗಾಗಿ ಅದರ ದಾಖಲೆಗಳನ್ನು ಕೂಡ ಅಲ್ಲಿರುವಂತಹ ಅರಣ್ಯಾಧಿಕಾರಿಗಳು ಅದರ ಸರ್ವೆ ನಂಬರ್ಗಳು ಎಷ್ಟು, ಯಾವ ವ್ಯಾಪ್ತಿಗೆ ಬರುತ್ತೆ ಮತ್ತು ನದಿ ತಟದಿಂದ ಎಷ್ಟು ಮೀಟರ್ಗಳ ದೂರದಲ್ಲಿದೆ ಮತ್ತು ಈ ಹಿಂದೆ ಉತ್ಖನನ ಮಾಡಿದ ಜಾಗದಿಂದ ಒಂದು 800 ಮೀಟರ್ಗಳ ದೂರದಲ್ಲಿರುವಂಥದ್ದು ಮತ್ತು ಮುಂದೆ 7ನೇ ಸ್ಪಾಟ್ಗೆ ಇಷ್ಟು ಮೀಟರ್ ದೂರದಲ್ಲಿರುವಂಥದ್ದು ಅನ್ನುವಂಥದ್ದು ಅಷ್ಟು ದಾಖಲೆಗಳನ್ನು ಕ್ರೋಢೀಕರಿಸಿ ಅಲ್ಲಿ ದಾಖಲೀಕರಣ ಮಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಅದರ ಜೊತೆಗೆ ಈಗ 7ನೇ ಸ್ಪಾಟ್ ಅನ್ನು ಇವತ್ತು ಬಹುತೇಕವಾಗಿ 7ನೇ ಸ್ಪಾಟ್ನ ಉತ್ಖನನ ಪ್ರಕ್ರಿಯೆಗಳು ಆಗುವುದಿಲ್ಲ. ಯಾಕಂದ್ರೆ ಒಂದು ವೇಳೆ ಅಲ್ಲೂ ಕೂಡ ಇದೇ ರೀತಿಯಾಗಿ ಸಿಕ್ಕರೆ ರಾತ್ರಿ ಮಹಜರು ಪ್ರಕ್ರಿಯೆ ನಡೆಸುವಂಥದ್ದು ಸಮಸ್ಯೆ ಆಗಬಹುದು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಕೇವಲ 6ನೇ ಸ್ಪಾಟ್ನಲ್ಲಿ ಇದನ್ನ ಮುಕ್ತಾಯ ಮಾಡಿ ಇವತ್ತಿನ ಕಾರ್ಯಾಚರಣೆ ಇಲ್ಲಿಗೆ ಅಂತ್ಯಗೊಳ್ಳುವ ಸಾಧ್ಯತೆಗಳಿದೆ. ಈಗ ಆ ಒಂದು ಇದನ್ನ ತೆಗೆದು ಸೇಫ್ ಬ್ಯಾಗ್ಗಳಲ್ಲಿ ಹಾಕಿಕೊಂಡು ಅದನ್ನ ಸೇಫ್ ಎವಿಡೆನ್ಸ್ ಬ್ಯಾಗ್ಗಳಲ್ಲಿ ಹಾಕಿಕೊಂಡು ಅದನ್ನ FSL ಲ್ಯಾಬ್ಗೆ ಕಳುಹಿಸಲಾಗಿದೆ. ಹಾಗಾಗಿ ಈಗ ಪ್ರಾಥಮಿಕ ವರದಿಯ ಪ್ರಕಾರ ಆ ಮೂಳೆಗಳನ್ನು ನೋಡಿ ಬಹಳ ಪರಿಣಿತ FSL ತಜ್ಞರು ಬಹಳ ಅದನ್ನು ನೋಡಿದ ತಕ್ಷಣ ಹೇಳ್ತಾರೆ ಅನ್ನುವಂಥದ್ದು ನಾನು ಮೊದಲೇ ಹೇಳಿದ್ದೆ. ಹಾಗಾಗಿ ಅವರು ಹೇಳಿರುವ ಪ್ರಕಾರ ಇದು ಒಬ್ಬ ಪುರುಷನದ್ದು ಅನ್ನುವಂಥದ್ದು ಕ್ಲಿಯರ್ ಆಗಿರುವಂಥದ್ದು. ಹಾಗಾಗಿ ಇದು ಪುರುಷನದ್ದೇ ಅನ್ನುವ ಕಾರಣಕ್ಕೋಸ್ಕರ ಪುರುಷನದ್ದೇ ಅನ್ನುವಂಥದ್ದು ಕ್ಲಿಯರ್ ಆಗಿದೆ. ಹಾಗಾಗಿ ಅದರ ಮತ್ತಷ್ಟು ವರದಿಗಳನ್ನು ತೆಗೆದುಕೊಳ್ಳಿಕ್ಕಾಗಿ ಮತ್ತು ಅದರ DNA ಪರೀಕ್ಷೆಗಳಿಗಾಗಿ ಸ್ಯಾಂಪಲ್ಗಳಿಗಾಗಿ ಕಳಿಸಿಕೊಡಲಾಗಿರುವಂಥದ್ದು. ಒಟ್ಟು ಇದು ಈವರೆಗೆ ನಡೆದಂಥ ಪ್ರಕ್ರಿಯೆ 11:30ಯಿಂದ ಇವತ್ತು ಈಗ ಸಂಜೆ 5 ಗಂಟೆ ಕಳೀತಾ ಬಂತು. 5 ಗಂಟೆವರೆಗಿನ ಪ್ರಕ್ರಿಯೆ 6 ಗಂಟೆ ಹೊತ್ತಿಗೆ ತಮ್ಮ ಅಷ್ಟು ಪ್ರೊಸೆಸ್ಗಳನ್ನು ಮುಗಿಸಿ ಅವರು ನೇರವಾಗಿ ಬೆಳ್ತಂಗಡಿ SIT ಕಚೇರಿಗೆ ಹೋಗಬಹುದು. ಇವತ್ತಿನ ಕಾರ್ಯಾಚರಣೆ ಮುಕ್ತಾಯ ಆಗಬಹುದು. ಅದರ ಜೊತೆಗೆ ಮಂಗಳೂರಿನಲ್ಲೇ ಇದ್ದ ಸ್ಟೇ ಆಗಿರುವಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಬೆಳ್ತಂಗಡಿಗೆ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಆ ಬೆಳ್ತಂಗಡಿ SIT ಕಚೇರಿ.
ಎಸ್, ಅದೇ ಮಾಹಿತಿ ಬರ್ತಾ ಇರೋದೀಗ. ಪ್ರಣಬ್ ಮೊಹಂತಿ ಅವರು ಸ್ಥಳಕ್ಕೆ ಬರಬಹುದು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.